ಶ್ರೀಯುತ ಡಾಕ್ಟರ್ ಎ ಎನ್ ಯಲ್ಲಪ್ಪ ರೆಡ್ಡಿ, ಖ್ಯಾತ ಪರಿಸರವಾದಿಗಳು. ಇವರು ಈಗಾಗಲೇ ತಮ್ಮ ಈ ಇಳಿ ವಯಸ್ಸಿನಲ್ಲೂ ಸಹ ವಿಕೋಪಗಳು ಹಾಗೂ ಆತಂಕಗಳು, ಬಹುಶಃ ಆ ಪುಸ್ತಕ ಇನ್ನೊಂದು ವಾರದಲ್ಲಿ ಬಿಡುಗಡೆಯಾಗಲಿದೆ. ಅದನ್ನು ಈಗಾಗಲೇ ನಮ್ಮ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ಬಹುಶಃ ತಲುಪಿಸುವ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ.
ಅನ್ನೋ ಒಂದು ಟೈಟ್ಲಲ್ಲಿ ಅವ್ರಿಗೊಂದು ಸಣ್ಣ ಒಂದು ಸನ್ಮಾನ ಮಾಡ್ತಾ ಇದ್ವಿ. ಅದರಲ್ಲೂ ನಮ್ಮ ಎಲ್ ಆರ್ ರೆಡ್ಡಿ ಸಾಹೇಬರು ಪ್ಲಸ್ ಇವ್ರ ಜೊತೆಯಲ್ಲಿ ಅವರು ಗೌರವ ಸ್ವೀಕರಿಸ್ತಾ ಇರೋದು ನಮ್ಮ ಎಲ್ಲ ಅಭಿಯಂತರಿಗೊಂಥರ ಹೆಮ್ಮೆ ಅಂತ ನಾನು ಅದನ್ನು ಭಾವಿಸ್ತೀನಿ. ಅದರಲ್ಲಿ ಅವ್ರ ಹೆಸರು ಹಾಕೊಳ್ದೇನೆ ಬೆಂಗಳೂರು ಜಲಮಂಡಲಿ ಅಂತ ಹಾಕೋಣ ಅಂತ ಹೇಳಿದ್ರು. ಅದಕ್ಕೆ ಅವ್ರ ಪರ್ಮಿಷನ್ ತಗೊಂಡು ಹಾಕ್ರಪ್ಪ ಅಂತ ನಾನು.
ಸಾಧನೆ, thank you. ಹಾಗೆ ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ಪರಿಸರ ಗೀತೆ.
ಎಸ್ ಎಸ್ ಬಿ ಬಂದ ಮೇಲಂತೂ ನಾನು ಎಸ್ಪೆಷಲಿ ಒಂದು ತಿ ಒಂದು ವರ್ಷ ಮೂರು ತಿಂಗಳಾಗ್ತಾ ಬಂತು. ಆ, ಅನೇಕ ಆ, ಚಟುವಟಿಕೆಗಳು ಆ, ಪ್ರತಿ ತಿಂಗಳು ಏನಾದರೂ ಒಂದು ಇದ್ದೇ ಇರುತ್ತೆ. ಮತ್ತು ಅದೇ ನಿಟ್ಟಿನಲ್ಲಿ ನಮ್ಮ ಇಂಜಿನಿಯರಿಂಗ್ ಅಸೋಸಿಯೇಷನ್ ಅವರು ಕೂಡ ಭಾಳ ಉತ್ತಮವಾದ ಒಂದು ಆ, ಕೆಲವು ಚಟುವಟಿಕೆಗಳು ಆಗಿರ್ಬೋದು, ಟಾಕ್ಸ್ ಇರ್ಬೋದು, ಮತ್ತು ಈಗಿನ ಲೇಟೆಸ್ಟ್ ಇಂಜಿನಿಯರಿಂಗ್ ಮೆಥಡಾಲಜಿ ಇರ್ಬೋದು. ಆ ನಿಟ್ಟಿನಲ್ಲಿ ಎಲ್ಲ ಆ, ನಮ್ಮ ಇಂಜಿನಿಯರ್ಸ್ಗೆ ಉಪಯುಕ್ತ ಆಗುವ ರೀತಿಯಲ್ಲಿ ಆ, ಕೆಲವು ವಿಚಾರಗಳನ್ನು ಹಂಚ್ಕೊಳ್ತಾ ಇರ್ತಾರೆ. ಮತ್ತು ಇವತ್ತು ಕೂಡ ಒಂದು ವೆಬ್ ಅಪ್ಲಿಕೇಶನ್ ಕೂಡ ಆ, ತಂದಿದ್ದಾರೆ. ಭಾಳ ಸಂತೋಷ ಆಗುತ್ತೆ. ಅದೇ ರೀತಿ ಆ, ನಾವು ಕೂಡ ಆ, ಮುಂದಿನ ಜನಾಂಗಕ್ಕೆ ನಾವು ಪರಿಸರಕ್ಕೆ ನಾವು ಏನು ಬಿಟ್ಟು ಹೋಗ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ನಾವು ಎಸ್ಪೆಷಲಿ ವಾಟರ್, ನೀರಿನ ಸಂರಕ್ಷಣೆಯಲ್ಲಿ ನಾವು ಮುಂಚೂಣಿಯಲ್ಲಿ ಇರಬೇಕು. ಬೆಂಗಳೂರು ಆ, ತಾವು ತಿಳಿದಿರುವಂತೆ ಒಂದು ದೊಡ್ಡ ಪ್ರಮುಖವಾದ ನಗರ. ಆ, ನಾವು ಈಗಲೂ ಓದ್ತಾ ಇರ್ತೀವಿ, ಡೈಲಿ ನ್ಯೂಸ್ ಪೇಪರಲ್ಲೂ ನೋಡ್ತೀವಿ, ಎಷ್ಟು among the top ten cities of the world ಅಲ್ಲಿ ನಾವು ಕೂಡ ಗುರುತಿಸ್ಕೊಂಡಿದ್ದೀವಿ. ಸೊ ಹಾಗಾಗಿ ಆ, ಬೆಂಗಳೂರಿನ ನೀರಿನ ಸಂರಕ್ಷಣೆಯ ಹೊಣೆಯನ್ನು ಆ, ನಾವು ಕೂಡ ಹೊರಬೇಕಾಗುತ್ತೆ. ಅದು ನೀರಿನ ಆ, ಸ- ಸಂರಕ್ಷಣೆಯಲ್ಲಿ ಆ, ನಮ್ಮ ಡಿಸ್ಟ್ರಿಬ್ಯೂಷನ್ ಮುಖಾಂತರ ಇರ್ಬೋದು ಅಥವಾ ನಮ್ಮ ವಾಟರ್ ಮ್ಯಾನೇಜ್ಮೆಂಟ್ ಇರ್ಬೋದು ಮತ್ತು ಕೆರೆಗಳ ಮ್ಯಾನೇಜ್ಮೆಂಟ್ ಇರ್ಬೋದು, ಎಲ್ಲದರಲ್ಲೂ ನಾವು ಮುಂಚೂಣಿಯಲ್ಲಿದ್ದೀವಿ. ನಾವು ಕೂಡ ಈಗ ಬಿ ಐ ಎಸ್ ಸರ್ಟಿಫೈಡ್ ನೀರನ್ನು ಕೂಡ ಕೊಡ್ತಾ ಇದ್ದೀವಿ. There only water supply board in the entire nation B I S.